ಹಾಯ್ ಚಾಲಕ ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಾಗೆ ತಮ್ಮ ಹಳೆಯ ವಾಹನವನ್ನು ಯಾವುದಾದರೂ ಮಾರುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಡೀಟೇಲ್ಸ್ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ಕಾರ್ ಇಟಿಯೋಸ್ ಆಗಿದ್ದು, ಇದರ ಮಾಲೀಕರು ಏನೆಂದು ಹೇಳಿದ್ದಾರೆ ಕೇಳೋಣ ಬನ್ನಿ.
ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿ ಅಣ್ಣ.
ಸರ್, ಅದು ನಿಮ್ಮದು ಇಟಿಯೋಸ್ ಕಾರ್ ಹಾಕಿದ್ರಲ್ಲ, ಅದು ಮಾಡಲ್ ಎಷ್ಟು ಸರ್ ಅದು?
16 ಮಾಡಲು.
16 ಮಾಡಲು.
ಹಾಂ.
ಹಾಂ ಸರ್, ಅದು owner sir?
Third owner.
Third owner ಆಗಿದೆ ಆಲ್ರೆಡಿ?
ಹೌದು, ಅದು ಪೆಟ್ರೋಲ್ ಆ್ಯಂಡ್ CNG ಗಾಡಿ ಅಣ್ಣ ಅದು.
Petrol and CNG.
ಹೌದು.
ಓಕೆ ಸರ್, ಈಗ ಅದು ರನ್ನಿಂಗ್ ಎಷ್ಟಾಗಿದೆ ಅದು?
ಕಿಲೋಮೀಟ್ರಾ?
ಹಾಂ, ಕಿಲೋಮೀಟ್ರ್ ಸರ್.
169 ಆಗೈತೆ.
169. ಓಕೆ ಸರ್, ಇದು ಯಾವುದಾದ್ರು ಪೇಂಟು, ಆಕ್ಸಿಡೆಂಟು ಈ ಥರ ಏನಾದರೂ ಆಗಿದೆಯಾ?
ಏನಾಗಿಲ್ಲ, ಏನಾಗಿಲ್ಲ. ಮಾಮೂಲಿ ಕೆಳಗಡೆ ಮುಂದ್ಗಡೆ ಬಂಪರ್ಗೆ ಒಂದು ಎರಡು ಲೆಫ್ಟ್ ಸೈಡ್ದು ಕಟ್ಟಿ ಏನಾಗಿಲ್ಲ, ಸ್ಕ್ರಾಚ್ ಆಗಿದೆ ಅಷ್ಟೇ.
ಹಾಂ ಸರ್.
ಈ ಮಾಮೂಲಿ ಮನೆಗಳ್ದು ನಿಲ್ಸಿದಾಗ ಕಲ್ಗಿಲ್ಲು ಆ ಥರ ಹೊಡೆದಿರ್ತದಲ್ಲ, ಅಷ್ಟಾಗಿದೆ ಅಷ್ಟೇ. ಅದು ಬಿಟ್ಟು ಗಾಡಿ ಡ್ಯಾಮೇಜ್ ಏನಾಗಿಲ್ಲ.
ಹಾಂ, ಲೋನ್ ಗೀನ್ ಏನಾದರೂ ಇದೆಯಾ?
ಲೋನ್ ಇದೆ, 2 ಲಕ್ಷ ಇದೆ.
ಲೋನ್ ಕಂಟಿನ್ಯೂ ಮಾಡಿಕೊಡ್ತೀರಾ ಅಥವಾ ನೀವು?
ಬೇಕಾ? ಫುಲ್ ಕ್ಯಾಶ್ ಕೊಟ್ಟರೆ ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಸರ್.
ಫುಲ್ ಕ್ಯಾಶ್ ಕೊಟ್ಟರೆ?
ಬೇಕಾದ್ರೆ ಟೇಕ್ ಓವರ್ ಮಾಡ್ಕೊತೀನಿ ಅಂದರೆ ಬೇರೆ ಅವ್ರು ಏನಾದ್ರು ಟೇಕ್ ಓವರ್ ತಗೋತೀನಿ ಬೇರೆ ನಮ್ಮ ಲೋನ್ಗೆ ಅಂದರೆ ಅದಕ್ಕೂ ಓಕೆ. ಅವ್ರು ಟೇಕ್ ಓವರ್ ಕಟ್ಕೋಬೇಕು, ನಮಗೇನಿಲ್ಲ.
ಹೌದಾ, ಆ ಥರ ಆಪ್ಷನ್ ಕೊಡ್ತೀರಾ?
ಕಂಟಿನ್ಯೂ ಅಂದ್ರೆ ಇಲ್ಲ, ಲೋನ್ ಟೇಕ್ ಓವರ್ ಮಾತ್ರನೂ ಕೊಡ್ತೀನಿ. ಇಲ್ಲ ಫುಲ್ ಕ್ಯಾಶ್ ಕೊಟ್ಬಿಟ್ಟು ನಾನು ಕ್ಲಿಯರ್ ಮಾಡಿಸ್ಕೊಡಿ ಅಂದರೆ ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಹೌದಾ?
ಹಾಂ.
ಏನಿಲ್ಲ ಸರ್, ಈಗ ನಾವು ಯೂಟ್ಯೂಬ್ ಹಾಕ್ತೀವಲ್ಲ, ಅವರು ನಮ್ಮ ವ್ಯೂವರ್ಸು ತಮ್ಗೆ ಇಷ್ಟ ಆದರೆ ನಿಮಗೆ ಫೋನ್ ಮಾಡ್ತಾರೆ.
ಹಾಂ. ಹಾಂ ಸರ್.
ಅದಕ್ಕೆ ಇದು ಲೊಕೇಶನ್ ಎಲ್ಲಿ ಇರುತ್ತೆ ಸರ್ ಇದು?
ವಿಜಯನಗರ, ಬೆಂಗಳೂರು.
ವಿಜಯನಗರ, ಬೆಂಗಳೂರು.
ಹೌದು.
ಓಕೆ, ಪ್ರೈಸ್ ಏನು ಹೇಳ್ತೀರಾ?
ಯಾರು ಸರ್?
ಅಲ್ಲಲ್ಲ, ಈಗ ನಮ್ಮ ಕಡೆಯಿಂದ ಬಂದರೆ ಪ್ರೈಸ್ ಎಷ್ಟು ಹೇಳ್ತೀರಾ?
ಹಾಂ, ಒಂದು ಐದು ಹತ್ತು ಬಿಟ್ಟು ಕೊಡೋಣ ಸರ್, ಆ ಥರ ಏನಿಲ್ಲ.
ಅಲ್ಲಲ್ಲ, ಎಷ್ಟು ಅಮೌಂಟ್ ಹೇಳಿ.
ಅದೇ 430 ಹಾಕಿದ್ದೀನಿ.
430 ಹೇಳಿದ್ರಾ?
ಹಾಂ, ಈಗ ಬಂದರೆ ಒಂದು 415, 420 ಆದರೂ ಕೊಟ್ಬಿಡ್ತೀನಿ.
ನೋಡಿ, ಒಂದು ಸ್ವಲ್ಪ ದುಡಿಯೋರಿಗೆ ಅನುಕೂಲ ಆಗಲಿ, ಚೆನ್ನಾಗಿರುತ್ತೆ.
ದುಡಿಯೋರು ಬಂದರೆ ಬೇಕಾದ್ರೆ ಖಂಡಿತ ಮಾಡ್ಕೊಳ್ಳೋಣ, ಆ ಥರ ಏನಿಲ್ಲ.
ಹಾಂ, ಅದೇ ಅದೇ ಕೇಳ್ತಾ ಇರೋದು. ಯಾಕಂದರೆ ಈಗ ಮೋಸ ಹೋಗಿದ್ದು ನಿಮಗೂ ಗೊತ್ತಲ್ಲ, ಯಾವ ಥರ ಮೋಸ ಹೋಗ್ತಾರೆ.
ಹಾಂ. <laughs> ಸರ್, ನಮ್ಮದು ಸ್ವಂತ ಊರು ಮಂಡ್ಯ, ಸ್ವಂತ ಮನೆ ಎಲ್ಲ ಇರೋದು ನಮ್ಮದು ಮಂಡ್ಯನೇ.
ಹಾಂ. ಪರವಾಗಿಲ್ಲ ಪರವಾಗಿಲ್ಲ, ನಾನು ಹೇಳ್ತಾ ಇರೋದೇ ನಾವು ಯೂಟ್ಯೂಬ್ ಮಾಡಿರೋದೇ ಅದಕ್ಕೆ.
ಹಾಂ.
ಓಕೆ.
ಅಂದರೆ ನಾನು ಈಗಲೂ ಮಂಡ್ಯದಲ್ಲೇ ಇದ್ದೀನಿ.
ಹೌದಾ?
ನಾನು ಗಾಡಿ ಸೇಲ್ ಮಾಡ್ಬಿಟ್ಟು ಹೊಸ ಗಾಡಿ ಮಾಡೋಣ ಅಂತ ಇದ್ದೀನಿ.
ಇವಾಗ ನೀವು ಅಲ್ಲ, ನೀವು ಸಿಗೋದೆಲ್ಲಿ, ಬೆಂಗಳೂರಲ್ಲ ಅಥವಾ ಮಂಡ್ಯದಲ್ಲ?
ನಾನು ಇವಾಗ ಜಸ್ಟ್ ಅಟ್ ಪ್ರೆಸೆಂಟ್ ನಾನು ಬೆಂಗಳೂರಲ್ಲಿದ್ದೀನಿ, ಅದು ಮಂಡ್ಯದಲ್ಲಿದ್ದೀನಿ.
ಹಾಂ.
ನಾಳೆ ಬೆಂಗ್ಳೂರಿಗೆ ಬರ್ತೀನಿ, ನಾಳೆ ಸಂಜೆ.
ಅಲ್ಲ, ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನೀವು ಅವ್ರ ಡೀಟೇಲ್ಸ್ ಹೇಳಿ, ಎಲ್ಲಿ ಏನು ಅಂತ.
ಖಂಡಿತ ಖಂಡಿತ ಹೇಳ್ತೀನಿ. ಅವ್ರು ಬಂದರೆ ಅಲ್ಲಿ ಮಾತ್ರ ನಮ್ಮ ಅಣ್ಣವ್ರು ಅವರೇ.
ಹೌದಾ?
ಅವರೇ ತೋರಿಸ್ತಾರೆ ಗಾಡಿ, ಏನಿಲ್ಲ. ನಾಳೆ ನಾನು ಬರ್ತೀನಿ ಬೆಂಗಳೂರಿಗೆ.
ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್?
ಗಾಡಿ ಓಡಿಸಿ ನೋಡಿ ಸರ್, ಗೊತ್ತಾಗುತ್ತೆ.
ಹೌದಾ? ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಅದಿಷ್ಟ.
ನೋಡಿ ಸರ್, ಒಂಚೂರು ನಮ್ಮ ಕಡೆಯಿಂದ ಕೇಳ್ಕೊಂಡು ಬಂದರೆ ಚೆನ್ನಾಗಿರೋ ರೇಟ್ ಮಾಡಿಕೊಡಿ ಒಂಚೂರು.
ಹಾಂ. ಹಾಂ. ಖಂಡಿತ ಖಂಡಿತ ಮಾಡಿಕೊಡೋಣ.
Okay, thank you sir, thank you.